Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಕಾಂಗ್ರೆಸ್ ಗ್ಯಾರಂಟಿ ಆದಂತಹ ಒಂದು ಶಕ್ತಿ ಯೋಜನೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಈ ಒಂದು ಶಕ್ತಿ ಯೋಜನೆ ಇವಾಗ ಹಲವಾರು ರೂಲ್ಸ್ಗಳನ್ನು ತಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ರೂಲ್ಸ್ಗಳನ್ನು ನೀವೇನಾದರೂ ಫಾಲೋ ಮಾಡಿಲ್ಲ ಅಂತ ಅಂದರೆ ನೀವು ಇವಿಷ್ಟು ದಿನಗಳವರೆಗೆ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣವನ್ನು ಮಾಡ್ತಿದ್ರೆ ಇನ್ನು ಮುಂದೆ ದುಡ್ಡನ್ನು ಕೊಟ್ಟು ಪ್ರಯಾಣ ಮಾಡಬೇಕಾಗುತ್ತೆ. ಸೊ ಹಾಗಿದ್ರೆ ಕಾಂಗ್ರೆಸ್ ಸರ್ಕಾರ ತಂದಿರುವಂತಹ ಹೊಸ ರೂಲ್ಸ್ಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಾಚ್ ಮಾಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಇವಾಗಲೇ ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಮೊದಲನೇ ಯೋಜನೆ ಬಂದಿದ್ದು ಅಂತ ಅಂದರೆ ಶಕ್ತಿ ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಶಕ್ತಿ ಯೋಜನೆಯ ಮುಖಾಂತರ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣವನ್ನು ಮಾಡ್ತಿದ್ರಿ. ಬರೀ ಆಧಾರ್ ಕಾರ್ಡನ್ನು ತೋರಿಸಿದ್ರೆ ಸಾಕು, ನಿಮಗೆ ಉಚಿತ ಪ್ರಯಾಣದ ಟಿಕೆಟನ್ನು ನೀಡ್ತಾ ಇದ್ರು ಅಂತಲೇ ಹೇಳ್ಬೋದು. ಸೊ ಹಲವಾರು ಮಹಿಳೆಯರು ಇದ್ರ ಒಂದು ಪ್ರಯೋಜನವನ್ನು ಪಡ್ಕೊಂಡು ಹೊರಗಡೆ ಎಲ್ಲ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಓಡಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಒಂದು ಯೋಜನೆಯಿಂದ ಕೆಲವೊಬ್ಬರಿಗೆ ತೊಂದರೆನೂ ಕೂಡ ಆಯಿತು ಅಂತಲೇ ಹೇಳ್ಬೋದು, ಆಗ್ತಾನೂ ಇದೆ ಅಂತಲೂ ಕೂಡ ಹೇಳ್ಬೋದು. ಸೊ ಅದನ್ನು ಬಿಟ್ಟರೆ ಇವಾಗ ಮಹಿಳೆಯರು ಪ್ರತಿಯೊಬ್ಬರೂ ಕೂಡ ಅಂತ ಅಂದರೆ ನೀವು ದಿನ ಓಡಾಡಲಿಲ್ಲ ಅಂತಂದರೂ ಕೂಡ ಅಥವಾ ತಿಂಗಳು ಒಂದ್ಸಲ ಓಡಾಡಲಿಲ್ಲ ಅಂತಂದರೂ ಕೂಡ ಯಾವತ್ತಾದರೂ ಒಂದಿನ ನೀವು ಈ ಒಂದು ಶಕ್ತಿ ಯೋಜನೆಯನ್ನು ಬಳಸ್ಕೊಂಡು ಬಸ್ಸಲ್ಲಿ ಪ್ರಯಾಣವನ್ನು ಮಾಡಿರ್ತೀರಾ ಅಂತಲೇ ಹೇಳ್ಬೋದು. ಬಟ್ ಇವಾಗ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಶಕ್ತಿ ಯೋಜನೆಗಳಿಗೆ ಒಂದು ಹೊಸ ರೂಲ್ಸ್ಗಳನ್ನು ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಆ ಒಂದು ರೂಲ್ಸ್ಗಳು ಯಾವ್ಯಾವು ಅಂತ ನೋಡೋದಾದರೆ, ಮೊದಲನೇದಾಗಿ ನೀವು ಪ್ರಯಾಣ ಮಾಡಬೇಕಾದ್ರೆ ನೀವು ಆಧಾರ್ ಕಾರ್ಡನ್ನು ತೋರಿಸಿದ್ರೆ ಸಾಕು, ನಿಮಗೆ ಉಚಿತ ಪ್ರಯಾಣದ ಟಿಕೆಟನ್ನು ಇಶ್ಯೂ ಮಾಡ್ತಿದ್ರು ಅಂತ ಅಂದರೆ ನೀಡ್ತಿದ್ರು ಕಂಡಕ್ಟರ್ ಅಂತಲೇ ಹೇಳ್ಬೋದು. ಈ ಒಂದು ಟಿಕೆಟನ್ನು ನೀಡೋದ್ರಲ್ಲಿ ಮಿಷಿನಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಿತ್ತಂತೆ. ಸೊ ಹಾಗಾಗಿ ಇವಾಗ ಹೊಸ ರೂಲ್ಸ್ ತಂದಿರೋದು ಏನಂತ ಅಂದರೆ, ಆ್ಯಸ್ ಯೂಶ್ವಲ್ ಯಾವ ರೀತಿ ವೈಟ್ ಟಿಕೆಟನ್ನು ಕೊಡ್ತಿದ್ರು ಅದೇ ರೀತಿ ಕೊಡ್ತಾರೆ. ಬಟ್ ಏನಾದರೂ ಮಿಷಿನ್ ಕೈ ಕೊಟ್ಟರೆ ಈ ಒಂದು ಶಕ್ತಿ ಯೋಜನೆ ಟಿಕೆಟನ್ನು ನೆಕ್ಸ್ಟ್ ಪಿಂಕ್ ಕಲರಲ್ಲಿ ಕೊಡ್ತಾರೆ. ಸೊ ಮಾಮೂಲಿ ಅದರಲ್ಲಿ ಫ್ರೀ ಏನಿರುತ್ತೆ, ಈ ವೈಟ್ ಕಲರ್ ಟಿಕೆಟಲ್ಲಿ ಏನಿರುತ್ತೆ ಪ್ರತಿಯೊಂದು ಕೂಡ ಅದೇ ಇರುತ್ತೆ. ಬಟ್ ಕಲರ್ ಮಿಷಿನ್ ಏನಾದರೂ ಕೈ ಕೊಟ್ಟರೆ ಈ ರೀತಿ ಪಿಂಕ್ ಕಲರ್ ಟಿಕೆಟನ್ನು ಇಶ್ಯೂ ಮಾಡೋದಾಗಿ ಸರ್ಕಾರ ತಿಳಿಸಿದೆ ಅಂತಲೇ ಹೇಳ್ಬೋದು. ಸೊ ಪಿಂಕ್ ಟಿಕೆಟ್ ಕೊಟ್ರಲ್ಲ, ಇದೇನಾದರೂ ಚೇಂಜ್ ಇದೆಯಾ ಅಥವಾ ಏನಾದರೂ ಹೊಸ ಇದಾ ಅಂತ ನೀವೇನು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಆ ಒಂದು ವೇಳೆ ಏನಾದರೂ ವೈಟ್ ಟಿಕೆಟ್ ಕೊಡುವಾಗ ಮಿಷಿನ್ ಕೈ ಕೊಟ್ಟರೆ ಪಿಂಕ್ ಟಿಕೆಟನ್ನು ಕೊಡೋ ಅಂಥದ್ದು ಅಷ್ಟೇ. Then next ಎರಡನೇದು ಏನಪ್ಪ ಅಂತ ಅಂದರೆ, ನೀವು ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಬೇಕಾದ್ರೆ ನೀವು ಲಗೇಜ್ಗಳನ್ನು ತೆಗೆದುಕೊಂಡು ಹೋಗ್ತಿದ್ರಿ. ಸೊ ಲಗೇಜ್ಗೂ ಕೂಡ ಫ್ರೀ ಏನು ತಗೊಳ್ತಿರ್ಲಿಲ್ಲ, ಮಾಮೂಲಿ ಯಾವ ರೀತಿ ಹೋಗ್ತಿದ್ರಿ ಅದೇ ರೀತಿ ಹೋಗ್ತಿದ್ರಿ. ಬಟ್ ಇವಾಗ ತಂದಿರೋ ಹೊಸ ರೂಲ್ಸ್ ಏನಂತ ಅಂದರೆ, ನೀವೇನಾದರೂ ಹೋಗಬೇಕಾದ್ರೆ ಉಚಿತವಾಗಿ ಪ್ರಯಾಣ ಮಾಡುವಾಗ 30 kgಗಿಂತ ಜಾಸ್ತಿ ಲಗೇಜನ್ನು ಏನಾದರೂ ನೀವು ತೆಗೆದುಕೊಂಡು ಹೋದರೆ ನಿಮಗೆ ಆ ಒಂದು ಲಗೇಜ್ಗೆ ಟಿಕೆಟನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಇಲ್ಲ ಅಂತ ಅಂದರೆ ನಿಮ್ಮ ಲಗೇಜನ್ನು ಬಸ್ಸಲ್ಲಿ ಇಡಿಸೋದಿಲ್ಲ ಅಂತಲೇ ಹೇಳ್ಬೋದು. ನೀವು 30 kgಗಿಂತ ಜಾಸ್ತಿ ಏನಾದರೂ ಲಗೇಜ್ ತಗೊಂಡೋದ್ರೆ ಅದಕ್ಕೆ ನೀವು ಕಂಪಲ್ಸರಿಯಾಗಿ ನೀವು ಟಿಕೆಟನ್ನು ತೆಗೆದುಕೊಳ್ಳೇಬೇಕಾಗತ್ತೆ. ಸೊ ಇದು ಎರಡನೇ ಚೇಂಜಸ್ ಅಂತಲೇ ಹೇಳ್ಬೋದು. Then next ನಿಮಗೆ ಶಕ್ತಿ ಯೋಜನೆದು ಸ್ಮಾರ್ಟ್ ಕಾರ್ಡ್ ಯಾವಾಗ ಕೊಡ್ತಾರೆ ಅಂತ ಕೆಲವೊಬ್ಬರಲ್ಲಿ ಡೌಟ್ ಇತ್ತು. ಇವಾಗ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆಗೆ ಪಿಂಕ್ ಕಾರ್ಡನ್ನು ವಿತರಣೆ ಮಾಡ್ತೀವಿ ಅಂತ ಹೇಳಿದರು, ಅದೇ ರೀತಿ ಶಕ್ತಿ ಯೋಜನೆಗೂ ಕೂಡ ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡ್ತೀವಿ. ನೀವು ಆಧಾರ್ ಕಾರ್ಡನ್ನು ಹೊರತುಪಡಿಸಿ ಈ ಒಂದು ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡನ್ನು ತೋರಿಸ್ಕೊಂಡು ನೀವು ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣವನ್ನು ಮಾಡ್ಬೋದು ಅಂತ ತಿಳಿಸಿದರು. ಬಟ್ ಇನ್ನೂ ಕೂಡ ಈ ಒಂದು ಪಿಂಕ್ ಕಾರ್ಡ್ ಆಗಿರ್ಬೋದು ಅಥವಾ ಸ್ಮಾರ್ಟ್ ಕಾರ್ಡ್ ಆಗಿರ್ಬೋದು ಯಾವುದನ್ನು ಕೂಡ ವಿತರಣೆ ಮಾಡಿಲ್ಲ. ಹಾಗಾಗಿ ಸರ್ಕಾರ ಇವಾಗ ತಿಳಿಸಿರೋದೇನಂತ ಅಂದರೆ, ಜೂನ್ ಅಥವಾ ಜುಲೈ ಒಳಗಡೆ ಏನು ಮಾಡ್ತೀವಿ, ಈ ಒಂದು ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಹೊಸ ಅಪ್ಡೇಟನ್ನು ನೀಡ್ತೀವಿ ಅಂತ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಆ ಅಪ್ಡೇಟ್ ಬಂದರೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. Thank you friends, bye.